ಈ ನಿಮ್ಮನ್ನು ಕೂರಿಸಿಟ್ಟು ಈ ಪೆಂಡುಲಮನ್ನು ನಾನು ಡೌಸ್ ಮಾಡಿದಾಗ ಫಸ್ಟು ಪೆಂಡುಲಮನ್ನು ತೋರಿಸಿದೆ, ಕ್ರಿಸ್ಟಲ್ ಪೆಂಡುಲಮ್ ಅಂತ ಹೇಳಿದೆ. ಆ ಪೆಂಡುಲಮನ್ನು ಮುಂದೆ ಹಿಂದೆ ಅಲ್ಲಾಡಿಸಿದೆ, ವರ್ಟಿಕಲ್ ಆಗಿ ಅಲ್ಲಾಡಿಸಿದೆ, ಮುಂದೋಗುತ್ತೆ ಹಿಂದೆ ಬರುತ್ತೆ, ಮುಂದೋಗುತ್ತೆ ಹಿಂದೆ ಬರುತ್ತೆ ಅಂದೇ ನೀವು ನೋಡ್ತಾ ಇದ್ರಿ. ಆವಾಗ ನೀವು ಕಾನ್ಷಿಯಸ್ಸಲ್ಲಿದ್ರಿ. ಮತ್ತು ಪೆಂಡುಲಮನ್ನು ಎಡಗಡೆ ಬಲಗಡೆ ಹಾರಿಸಾಂಟಲ್ ಆಗಿ ಅಲ್ಲಾಡಿಸಿದೆ, ಅದನ್ನು ಕೂಡ ನೀವು ಕಣ್ಣನ್ನು ಬಿಟ್ಕೊಂಡು ನೋಡ್ತಾ ಇದ್ರಿ. ಆ ಕ್ರಿಸ್ಟಲ್ ಪೆಂಡುಲಮ್ ಪಳಪಳ ಅಂತ ಹೊಳೆಯೋ ಪೆಂಡುಲಮ್ ನಿಮ್ಮ ಕಣ್ಣು ಮುಂದೆ ಕ್ಲಾಕ್ ವೈಸ್ ತಿರುಗಿಸ್ದೆ, ಅದನ್ನು ಕೂಡ ಕಣ್ಣು ಬಿಟ್ಟುಕೊಂಡು ನೀವು ಕ್ಲಾಕ್ ವೈಸಲ್ಲಿ ತಿರುಗೋದನ್ನು ನೋಡಿದ್ರಿ. ಆಮೇಲೆ ಆ್ಯಂಟಿ ಕ್ಲಾಕ್ ವೈಸ್ ತಿರುಗಿಸ್ದೆ, ಅದನ್ನು ಕೂಡ ಕಣ್ಣು ತೆಕ್ಕೊಂಡು ನೀವು ನೋಡಿದ್ರಿ. ಆಮೇಲೆ ಪೆಂಡುಲಮನ್ನು ನಿಧಾನವಾಗಿ ಮೇಲ್ಗಡೆ ತಗೊಂಡೋದಾಗ ನಿಮ್ಮ ಕಣ್ಣನ್ನು ಮೇಲ್ಗಡೆ ತಗೊಂಡೋಗಿ ಪೆಂಡುಲಮನ್ನು ನೋಡಿ ಅಂತ ಹೇಳಿದೆ. ನಿಧಾನವಾಗಿ ಕಣ್ಣುಗುಡ್ಡೆ ಮೇಲೆ ಹೋಯಿತು. ಆಮೇಲೆ ಕಣ್ಣುಗುಡ್ಡೆಯನ್ನು ಜಾಸ್ತಿ ಹೊತ್ತು ಮೇಲ್ಗಡೆ ಇಟ್ಕೊಳ್ಳೋಕ್ಕಾಗೋದಿಲ್ಲ, ನೋವಾಗತ್ತೆ, ಕಣ್ಣನ್ನು ಮುಚ್ಚಬೇಕು ಅಂತ ಅನ್ಸುತ್ತೆ ಅಂತ ಹೇಳಿದೆ. ಆಟೋಮೆಟಿಕ್ಕಾಗಿ ನಿಧಾನವಾಗಿ ಗೊತ್ತಿಲ್ಲದೆ ನಿಮ್ಮ ರೆಪ್ಪೆ ಮುಚ್ಚಿಕೊಂಡಿತು, ಕೆಳಭಾಗ ಎಡಭಾಗ ಎರಡು ಮುಚ್ಚಿಕೊಂಡು ಸೇರ್ಕೊಂತು. ಆವಾಗ ನಾನು ಕಮ್ಯಾಂಡ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಏನು ಅಂತ, ಈವಾಗ ನಾನು ಪೆಂಡುಲಮನ್ನು ನಿಮ್ಮ ಮುಂದೆ ರೊಟೇಟ್ ಮಾಡ್ತಿದ್ದೀನಿ ಅಂತ. ವೆರ್ಟಿಕಲ್ಲು ಅಂದೆ, ಹಾರಿಸಾಂಟಲ್ಲು ಅಂದೆ, ಕ್ಲಾಕ್ ವೈಸು ಅಂದೆ, ಆ್ಯಂಟಿ ಕ್ಲಾಕ್ ವೈಸು ಅಂದೆ. ನಾನು ಏನೂ ಮಾಡಿಲ್ಲ, ಸುಮ್ಮನೆ ಕೂತ್ಕೊಂಡು ಕಮ್ಯಾಂಡ್ ಮಾತ್ರ ಕೊಟ್ಟೆ. ಆದರೆ ನನ್ನ ಕಮ್ಯಾಂಡು ನೀವು ಆಲ್ಫಾ ಸ್ಥಿತಿಗೆ ಹೋಗಿರೋದ್ರಿಂದ ನಿಮ್ಮ ವಿಜುವಲೈಸೇಷನ್ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತು. ನಾನು ಆವಾಗಲೇ ಹೇಳಿದೆ, ಈ ಸೋನಂಬಾಲಿಕ್ ಸ್ಟೇಟು ಡೀಪ್ ಹಿಪ್ನಾಟಿಕ್ ಸ್ಟೇಟಿಗೆ ಹೋದಾಗ you response to the command, your body and mind will response to the command. So ಆ ಸಿಚುವೇಶನ್ ಈಗ ಬಂತು. ನೀವು ಕಣ್ಣನ್ನು ತೆರೆಯರಿಂದ ಕಣ್ಣು ತೆರೆದ್ರಿ. ತೆರೆದ ಮೇಲೆ ಪೆಂಡುಲಮನ್ನು ನಾನು ನಿಮ್ಮ ಕಣ್ಣು ಮುಂದೆ ಕಣ್ಣು ಮುಚ್ಚಿದಾಗ ನಾನು ಅಲ್ಲಾಡಿಸಿದ್ದು ನಿಮಗೆ ಖಂಡಿತ ಅಂತ ಕೇಳಿದೆ, ಚೆನ್ನಾಗಿ ಕಂಡಿತು ಅಂದ್ರಿ. ಕೊನೆಗೆ ಆ್ಯಂಟಿ ಕ್ಲಾಕ್ ವೈಸ್ ಕಾಣ್ತಾ ಅಂತ ಕೇಳಿದೆ, ಯಾವುದೋ ಕರ್ರಗೆ ಒಂದು ಏನೋ ಗುಂಡಿಗೆ ಸುತ್ತದಂಗಿತ್ತು, ಕ್ರಿಸ್ಟಲ್ ಕಾಣಲಿಲ್ಲ ಅಂದ್ರಿ. ಅಂದರೆ ನಿಮ್ಮ ಮನಸ್ಸು ನನ್ನ ಕಮ್ಯಾಂಡಿಗೆ ಪರಿಪೂರ್ಣವಾಗಿ ಐಕ್ಯವಾಗೋಯ್ತು. ಯಾವಾಗ ನಿಮ್ಮ ಮನಸ್ಸನ್ನು ನನ್ನ ಹತ್ರ ಕೊಟ್ಟು ನನ್ನ ಕಮ್ಯಾಂಡಿಗೆ ನೀವು ಐಕ್ಯ ಆದ್ರಿ, ಇದೇ ಮೆಸ್ಮರಿಸಮ್ ಅನ್ನೋದು. ಇದು ಆದ ಮೇಲೆ ನಾನು ನಿಮ್ಮನ್ನು ಏನು ಬೇಕಾದ್ರೂ ಮಾಡ್ಬೋದು. ಇನ್ನೂ ಸ್ವಲ್ಪ ಡೀಪಾಗಿ ಡೀಪ್ ಇಂಡಕ್ಷನ್ ಅಂತ ಇನ್ನೊಂದು ಸೆಕ್ಷನ್ ಇದೆ, ಅದನ್ನು ಹೇಳ್ತಾ ಹೋದಾಗ ನೀವು ಡೀಪ್ ಇಂಡಕ್ಷನ್ಗೆ ಹೊರಟೋಗ್ತೀರಾ. ಹೋದಾಗ ನನ್ನ ಕಮ್ಯಾಂಡು.